ಎಲ್ಲರಿಗೂ ನಮಸ್ಕಾರ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸಿದ್ದೀನಿ. ಏಪ್ರಿಲ್ ಹದಿನಾಲ್ಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂದ ತಕ್ಷಣ ಅದು ಮಹಾ ಚೈತನ್ಯ, ಮಹಾಶಕ್ತಿ.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು.
ಅವ್ರದ್ದೊಂದು ಫೇಮಸ್ ಪುಸ್ತಕ ಇದೆ, the annihilation of cost ಅಂತಂದು. ಅದು ಮೇ ಹದಿನೈದು ಸಾವಿರದ ಒಂಬೈನೂರ ಮೂವತ್ತಾರು ಪಬ್ಲಿಷ್ ಮಾಡಿದ್ದು. ಸಾವಿರದ ಐನೂರು ಕಾಪಿಗಳನ್ನ ಅವರೇ ಪ್ರಿಂಟ್ ಮಾಡಿ ಅವರೇ ಪಬ್ಲಿಷ್ ಮಾಡ್ತಾರೆ. ಅದು ಒಂದು ಸ್ಪೀಚ್ ಆಗಿರುತ್ತೆ. ಪಂಜಾಬ್ನಲ್ಲಿ ಜಾತ್ ಪಾತ್ ತೋಡಕ್ ಮಂಡಲ್ ಅಂತಂದ್ಬಿಟ್ಟು, ಅಂದ್ರೆ ಜಾತಿ ವ್ಯವಸ್ಥೆ ನಿರ್ಮೂಲ ಮಾಡುವ ಒಂದು ಮಂಡಲ ಅಂತಂದು ಆರ್ಯ ಸಮಾಜದಲ್ಲಿರೋರು ಹೊರಗೆ ಬಂದು ಆ ಒಂದು ಸಂಘ ಕಟ್ಟಿರ್ತಾರೆ. ಅವ್ರನ್ನ ಅಲ್ಲಿಗೆ ಆಹ್ವಾನ ಮಾಡಿರ್ತಾರೆ, ಸ್ಪೀಚ್ ಕೊಡು ಬನ್ನಿ ಅಂತಂದು. ಬಟ್ ಒಂದು ಕಂಡೀಷನ್ ಹಾಕಿರ್ತಾರೆ, ನೀವು ಕೊಡೋ ಸ್ಪೀಚ್ ನ ಮುಂಚೆನೆ ಕಳಿಸಿ ಡ್ರಾಫ್ಟ್ ನ ಅಂತಂದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಿಂದೂ ಧರ್ಮದ ಮೇಲೆ ಬಹಳ ಕ್ರಿಟಿಕಲ್ ಆಗಿ ಅದರಲ್ಲಿ ಬರ್ದಿದ್ರಿಂದ ಅದನ್ನ ಅವ್ರನ್ನ ಇನ್ವೈಟ್ ಮಾಡಲ್ಲ. ಬಿ ಆರ್ ಅಂಬೇಡ್ಕರ್ ಒಬ್ಬ ಸ್ವಾಭಿಮಾನಿಯಾಗಿ ಅಗಾಧ ಜ್ಞಾನ ಹೊಂದಿದ್ದವರು ಸ್ವಂತ ಖರ್ಚಿನಲ್ಲಿ ಆ ಪುಸ್ತಕನ ಪಬ್ಲಿಷ್ ಮಾಡ್ತಾರೆ. ಆ ಪುಸ್ತಕದಲ್ಲಿ ಅವರ ಫೇಮಸ್ ಘೋಷವಾಕ್ಯ ಅಜಿಟೇಟ್, ಎಜುಕೇಟ್, ಆರ್ಗನೈಸ್ ಅನ್ನೋದು ಮೊದಲ ಬಾರಿಗೆ ಕಾಣೋದಕ್ಕೆ ಸಿಗುತ್ತೆ. ಆಮೇಲೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ All India Depressed Classes Congress ಅನ್ನೋ ಒಂದು ಸ್ಪೀಚಲ್ಲಿ ಇದನ್ನ ಓಪನ್ ಆಗಿ ಒಂದು ಕರೆ ಕೊಡ್ತಾರೆ. ಶಿಕ್ಷಣ, ಸಂಘಟನೆ, ಹೋರಾಟ, ಒಂದು ಸಮಾನತೆಯ ಸಮಾಜ, ಯಾವ ಸಮಾಜದಲ್ಲಿ ಸ್ವಾತಂತ್ರ್ಯ ಸಿಗಬೇಕು ಅನ್ನೋದಾದ್ರೆ ತಳ ಸಮುದಾಯದವರು ಈ ಮೂರು ಘೋಷವಾಕ್ಯಗಳನ್ನ ಫಾಲೋ ಮಾಡೋದ್ರ ಮೂಲಕ ಮಾತ್ರ ಸಾಧ್ಯ ಆಗುತ್ತೆ ಅನ್ನೋದು. ಧರ್ಮದಲ್ಲಿ ಜಾತಿ ವ್ಯವಸ್ಥೆ, ಶ್ರೇಣೀಕೃತ ವ್ಯವಸ್ಥೆ ಇದೆ ಅನ್ನೋದಾದ್ರೆ ಯಾವತ್ತಿಗೂ ಕೂಡ ಅಲ್ಲಿ ಸಮಾನತೆ ಅಸಾಧ್ಯ.
ಜಗ ಹೇಳಿದೆ ಜೈ ಭೀಮರ.
ಸಮಾನತೆ ಸಿಗ್ಬೇಕು ಅನ್ನೋದಾದ್ರೆ ಈ ಜಾತಿ ನಿರ್ಮೂಲನೆ ಆಗ್ಬೇಕು ಅನ್ನೋದನ್ನ ಅವರು ಪ್ರತಿಪಾದಿಸಿರ್ತಾರೆ. ಯಾವ ಧರ್ಮದಲ್ಲಿ ಎಲ್ಲರಿಗೂ ಸಮಾನತೆ ಸಿಗುತ್ತೆ, ಒಬ್ಬ ವ್ಯಕ್ತಿಯ ಘನತೆ ಎತ್ತುವಂತ ಒಂದು ವ್ಯವಸ್ಥೆ ಇರುತ್ತೆ, ಅಂತ ಧರ್ಮ ನಾವು ಪಾಲನೆ ಮಾಡಬೇಕು ಅಂತಂದು ಅವರ ವಾದ ಆಗಿರುತ್ತೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಅರ್ಥಪೂರ್ಣವಾಗಿ ಸೆಲೆಬ್ರೇಟ್ ಮಾಡ್ಬೇಕನ್ನೋದಾದ್ರೆ ಅವರು ಏನು ಒಂದು ಜೀವನದ ಒಂದು ಮಾರ್ಗವನ್ನು ನಮಗೆಲ್ಲ ಹಾಕಿ ಕೊಟ್ಟಿದ್ದಾರೆ, ಅದನ್ನ ನಾವು ಫಾಲೋ ಮಾಡೋದ್ರಿಂದ ಅದು ಸಾಧ್ಯ ಆಗ್ತದೆ. ಒಂದು ಸಮಾನತೆಯ ಸಮಾಜವನ್ನ ನಾವೆಲ್ಲ ಒಟ್ಟಾಗಿ ಕಟ್ಟೋಣ.
ನೀ ತೋರಿದ ದಾರೀಲಿ ದೇಶ ಸಾಗಿದೆ, ಸೂರು ನೀರು ಭೇದವೀಗ ದೂರವಾಗಿವೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ.